ನಮಸ್ಕಾರಗಳು ವೀಕ್ಷಕರೇ. ಸರ್ ನಮಸ್ಕಾರಗಳು.
ನಮಸ್ಕಾರ,
ನಾವು ಇವತ್ತು Trend Tech ಅನ್ನೋ ಒಂದು ಇಂಡಸ್ಟ್ರಿಯಲ್ಲಿದ್ದೀವಿ. ನಮ್ಮ ಜೊತೆ ಅದರ ಓನರ್ ಆದಂಥ ಹನುಮಂತಪ್ಪ ಅವರಿದ್ದಾರೆ. ಇವ್ರ ಕತೆ ಏನು ಮುಂದೆ ಕೇಳ್ತಾ ಹೋಗೋಣ. ಈಗ ಫಸ್ಟು ಈ ಒಂದು ಫ್ಯಾಕ್ಟ್ರಿ ಏನಿದೆ ಇದರ ಪರಿಚಯವನ್ನು ಮಾಡಿಕೊಂಡು ತದನಂತರ ಇಂಟರ್ವ್ಯೂವನ್ನು ಸ್ಟಾರ್ಟ್ ಮಾಡ್ತೀನಿ. ಸರ್, ಈ ಕಂಪನಿಯನ್ನು ನಮಗೆ ಫಸ್ಟು ನಮ್ಮ ನೋಡುಗರಿಗೆ ಪರಿಚಯ ಮಾಡಿಕೊಟ್ಬಿಡಿ, ಆಮೇಲೆ ನಿಮ್ಮ ಇಂಟರ್ವ್ಯೂವನ್ನು ನಾನು ಮಾಡ್ತೀನಿ.
ಬನ್ನಿ ತೋರಿಸ್ತೀನಿ. ಇದು ಓಪನ್ ಆಗಿದ್ದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ.
ಓಕೆ.
ಇದನ್ನು ಯಾವ ಥರ ಈ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಅಂದರೆ, ಫಸ್ಟ್ ಡಿಸೈನು, ಡೆವಲಪ್ಮೆಂಟು, ಅದಾದಮೇಲೆ ಪಂಚಿಂಗು ಎಲ್ಲ ಅದು ಹೇಗೆ ಪ್ರೋಸೆಸ್ ಆಗುತ್ತೆ ಅನ್ನೋ ತೋರಿಸ್ತೀವಿ ಬನ್ನಿ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಅವಾಗ ಆ ಪ್ರೋಸೆಸ್ ಆಗೋದನ್ನ
ಇದು ಎಂಟ್ರೆನ್ಸ್ ಅಲ್ಲ ಸರ್?
ಹಾಂ,
ಓಕೆ, ಇದು ಎಂಟ್ರೆನ್ಸು. ಇದು ಈ Trend Tech ಅಂತಂದರೆ ಏನು ಇಂಡಸ್ಟ್ರಿ ಸರ್ ಇದು? ಏನು ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ ಇಲ್ಲಿ?
ಇದು ನೆಟ್ವರ್ಕಿಂಗ್ ರಿಲೇಟೆಡ್ ಎಲ್ಲ ವರ್ಕ್ ಮಾಡ್ತೀವಿ.
ಓಕೆ.
ಅದಕ್ಕೆ ಬೇಕಾದ box, networking related server racks, networking racks, ಆಮೇಲೆ ಕ್ಯಾಮ್ರಾ ಬಾಕ್ಸಸ್ಸು ಎಲ್ಲ ರೆಡಿ ಮಾಡ್ತೀವಿ.
ಹ್ಞೂ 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 ಓಕೆ.
ಅದು ಯಾವ ಥರ ರೆಡಿ ಮಾಡ್ತೀವಿ ಅಂತ ತೋರಿಸ್ತೀವಿ.
ಹ್ಞೂ ಓಕೆ. ಹ್ಞೂ ಇದು ಏನು ರೂಮ್ ಸರ್ ಇದು?
ಇದು this is the drawing design and development department.
Okay.
ಇದು ಇಲ್ಲಿ ಡಿಸೈನ್ ಆ್ಯಂಡ್ ಡೆವಲಪ್ಮೆಂಟ್ ಆದಮೇಲೆ ಪ್ರೋಗ್ರಾಮಿಂಗ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಪ್ರೋಗ್ರಾಮಿಂಗ್ ಆದಮೇಲೆ ಅದನ್ನು ಅಲ್ಲಿ ಆ ಪ್ರೋಗ್ರಾಮಿಂಗ್ ಆಗಿರೋದು ಇಲ್ಲೆಲ್ಲ ಇಲ್ಲಿ ಪಂಚಿಂಗ್ ಆಗುತ್ತೆ.
ಹ್ಞೂ ಓಕೆ.
ಅಂದರೆ ಪಂಚಿಂಗು ಕಟಿಂಗ್ ಅಂತಾರಲ್ಲ, ಆ ಥರ ಫುಲ್ ಇದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಪ್ರೋಸೆಸ್ ಆಗಿರೋದು ಒಂದು ನೋಡಿ. ಇದು ಇದು ಕಟಿಂಗ್ ಆದಮೇಲೆ ಈ ಥರ ಎಲ್ಲ ನಿಮಗೆ ರೆಡಿ ಪ್ರಾಡಕ್ಟ್ ಸಿಗುತ್ತೆ. ಇದಾದಮೇಲೆ ಬೆಂಡಿಂಗ್ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಇದು ಬೆಂಡಿಂಗ್ ಆಗಿರೋ ಪ್ರಾಡಕ್ಟ್ಸು ನೋಡಿ, ಇದೆಲ್ಲ ಬೆಂಡಿಂಗ್ ಆಗಿದೆ. ಇದಾದಮೇಲೆ ಇದನ್ನು ಇದೆಲ್ಲ ಬೆಂಡಿಂಗ್ ಆಗಿರೋ ಪ್ರಾಡಕ್ಟು.
ಹ್ಞೂ
ಇದಾದಮೇಲೆ ಇದು ವೆಲ್ಡಿಂಗ್ ಪ್ರೋಸೆಸ್, ಅಂದರೆ ಫ್ಯಾಬ್ರಿಕೇಷನ್ ಪ್ರೋಸೆಸ್ಗೆ ಹೋಗುತ್ತೆ.
ಓಕೆ. ಇದು ಇದು ಬೆಂಡಿಂಗ್ ಮಿಷಿನು.
ಹಾಂ, ಇದು ಬೆಂಡಿಂಗು.
ಹಾಂ.
ಇದು ಹಂಡ್ರೆಡ್ ಟನ್ ಕೆಪಾಸಿಟಿ ಇದೆ.
ಓಕೆ.
ಆಮೇಲೆ ಒನ್ ಪಾ ಸಿಕ್ಸ್ ಎಮ್ ಎಮ್ವರೆಗೆ ಕೆಪಾಸಿಟಿ ನಾವು ಬೆಂಡ್ ಮಾಡ್ಬೋದು, ಅಷ್ಟು ಕೆಪಾಸಿಟಿ ಇದೆ.
ಹ್ಞೂ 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 ಹ್ಞೂ
ಆಮೇಲೆ two point five metre bend ಮಾಡ್ಬೋದು, ಅಷ್ಟು ಲೆಂತ್ ಇದೆ.
ಹ್ಞೂ ಹ್ಞೂ ಇದೆಲ್ಲ ಬೆಂಡ್ ಆಗಿರೋವಂಥದ್ದು ಏನಂತಂದರೆ ಮೆಟೀರಿಯಲ್ ಅಲ್ಲ ಇದು?
ಇದು ಇದೆಲ್ಲ ಬೆಂಡ್ ಆಗಿರೋಂಥ ಮೆಟೀರಿಯಲ್ಲು.
ಓಕೆ.
ನೆಕ್ಸ್ಟ್ ಅದು ವೆಲ್ಡಿಂಗ್ ಫ್ಯಾಬ್ರಿಕೇಷನ್ ಸೆಕ್ಷನ್ಗೆ ಹೋಗುತ್ತೆ.
ಓಕೆ ಓಕೆ
ಇದು ಇನ್ನೊಂದು ಬೆಂಡಿಂಗ್ ಮಿಷನ್ ಅಮೋಡೋ.
ಹ್ಞೂ ಹ್ಞೂ
ಇದು one point two five metre three M M capacity ಇರೋಂಥ ಮೀಟ್ರ್ ಇದು.
ಹ್ಞೂ ಓಕೆ. ಹ್ಞೂ
ಇದಾದಮೇಲೆ ಇದು ಫ್ಯಾಬ್ರಿಕೇಷನ್ನು.
ಹ್ಞೂ
ಇಲ್ಲಿ ಎರಡು ಬೆಂಡ್ ಆಗಿದ್ದನ್ನೆಲ್ಲ ಬಾಕ್ಸ್ ಟೈಪು ರೆಡಿ ಮಾಡ್ತಾರೆ.
ಓಕೆ.
ಅದು ಬಾಕ್ಸ್ ಟೈಪ್ ಆದಮೇಲೆ ಫಿನಿಶಿಂಗ್ ಮತ್ತೆ ಹೊರಗೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಅಲ್ಲಿಂದ ಫಿನಿಶ್ ಆದಮೇಲೆ ಮತ್ತೆ ಪೌಡ್ರ್ ಕೋಟಿಂಗ್ ಪ್ರೋಸೆಸ್ ಇದೆ.
ಓಕೆ ಓಕೆ
ಅದು ಪ್ರೋಸೆಸ್ ಫುಲ್ ಪ್ರಾಡಕ್ಟ್ ಫಿನಿಶ್.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಅಸೆಂಬ್ಲಿ ಆ್ಯಂಡ್ ಇದು ಎಲ್ಲ ಮೇಲೆ ಹೋಗುತ್ತೆ.
ಹ್ಞೂ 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 ಸರಿ, ತೋರಿಸಿ ಬನ್ನಿ ಸರ್ ಅದು ನನಗೆ ಒಂದೊಂದೊಂದು.
ಹ್ಞೂ ಹಾಂ ಬನ್ನಿ.
ಈಗ ಇದು ಬೆಂಡಿಂಗ್ ಆಗಿರೋದಲ್ಲ ಸರ್ ಇದು?
ಹಾಂ, ಇದು ಬೆಂಡಿಂಗ್ ಆಗಿರೋದು.
ಹ್ಞೂ ಹ್ಞೂ ಡಿಸೈನ್ ಆದಮೇಲೆ ಏನಂತಂದರೆ ಈ ರೀತಿ ಇರುತ್ತೆ.
ಇದಾದಮೇಲೆ ಹಾಂ ಇದೆಲ್ಲ ಪಂಚಾಗಿ ಇದಾಗಿ ಇದೆಲ್ಲ ಬೆಂಡ್ ಆಗಿರೋದು.
ಓಕೆ. ಈ ರೀತಿ ಇರೋಂಥದ್ದು ಏನಂತಂದರೆ ರಾ ಮೆಟೀರಿಯಲ್ಲು.
ಇದು ರಾ ಮೆಟೀರಿಯಲ್ಲು ರಾ ಮೆಟೀರಿಯಲ್ ಇದು.
ಅಲ್ಲಿ ಡಿಸೈನ್ ಆದಮೇಲೆ ಏನಂತಂದರೆ ಬರುತ್ತೆ, ಅಲ್ಲಿಗೆ ಬಂದು ಏನಂತಂದರೆ ಪಂಚಾಗಿ ಈ ರೀತಿ ಬೆಂಡಿಂಗ್ ಆಗ್ತದೆ.
ಹಾಂ, ಹೌದೌದು.
ಓಕೆ. ಇದೆಲ್ಲ ಏನಂತಂದರೆ ಬೇರೆ ಬೇರೆ ಸೈಜಸ್ ಇರೋವಂಥದ್ದು ಇದು ರಾ ಮೆಟೀರಿಯಲ್ಸ್ ಅಲ್ವಾ ಇವು? ಓಕೆ.
ದಿನಕ್ಕೆ ಮುನ್ನೂರಿಂದ ನಾನ್ನೂರು ಮಾಡೋ ಒಂದು ಬಾಕ್ಸ್ ಮಾಡೋಷ್ಟು ಕೆಪಾಸಿಟಿ Trend Tech industries ಗೆ ಇದೆ.
ಹ್ಞೂ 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 ಓಕೆ ಓಕೆ ಈಗ ಅದೇನು ಸರ್ ಅದು ಮಿಷಿನ್ಸ್ ಇದಾವಲ್ಲ ಅಲ್ಲಿ?
ಅದೆಲ್ಲ ಮ್ಯಾನ್ಯುವಲ್ ಮಿಷಿನ್ಸು.
ಹಾಂ.
ಚಿಕ್ಕ ಪುಟ್ಟದೆಲ್ಲ ಏನಾರ ಅಲ್ಲಿ ಲೋಡ್ ಜಾಸ್ತಿ ಇದ್ದಾಗ ಅಲ್ಲಿ ಸ್ವಲ್ಪ ವರ್ಕ್ ಮಾಡ್ತಿರ್ತೀವಿ.
ಏನು ಪ್ರೊಸೆಸ್ ಮಾಡ್ತೀರಾ ಅದರಲ್ಲಿ?
ಪ್ರೋಸೆಸ್ ಪಂಚಿಂಗ್, ಅದು ಪಂಚಿಂಗ್ ಡಿಪಾರ್ಟ್ಮೆಂಟು.
ಓಕೆ ಓಕೆ.
ಹ್ಞೂ ಪಂಚಿಂಗು ಬೆಂಡಿಂಗು ಅದೆಲ್ಲ ಮಾಡ್ತೀವಿ ಚಿಕ್ಕ ಚಿಕ್ಕ.
ಹಾಂ ಹಾಂ ಇದು ಕಂಪ್ಲೀಟ್ ಏನಂತಂದರೆ ಇದು ಪ್ರೊಡಕ್ಷನ್ ಏರಿಯಾ.
ಅದು ಪ್ರೊಡಕ್ಷನ್, ಫುಲ್ ಪ್ರೊಡಕ್ಷನ್ ಏರಿಯಾನ.
ಹಾಂ ಓಕೆ.
ಇದೆಲ್ಲ ಬೆಂಡಿಂಗ್ ಪ್ರಾಡಕ್ಟ್. ಬೆಂಡಿಂಗ್ ಆದಮೇಲೆ ಇದು ಫ್ಯಾಬ್ರಿ ಫ್ಯಾಬ್ರಿಕೇಷನ್ಗೆ ಹೋಗೋಂಥ ಪ್ರಾಡಕ್ಟ್, ರೆಡಿ ಇರೋ ಪ್ರಾಡಕ್ಟು.
ಹ್ಞೂ ಹ್ಞೂ
ಪಂಚಿಂಗು ಬೆಂಡಿಂಗ್ ಆಗಿ ರೆಡಿ ಇದೆ.
ಹ್ಞೂ
ಫ್ಯಾಬ್ರಿಕೇಷನ್ ರೆಡಿ.
ಇದು ಯಾವ ರೂಮು?
ಇದು ನೋಡಿ, ಇದು ಪೌಡ್ರ್ ಕೋಟಿಂಗ್ ಅಂತೇಳಿ.
ಓಕೆ.
ಇದು ಅದು ವೆಲ್ಡಿಂಗ್ ಫ್ಯಾಬ್ರಿಕೇಷನ್ ಆದಮೇಲೆ ಇಲ್ಲಿ ಅದನ್ನು ಪೇಂಟಿಂಗ್ ಟೈಪ್, ಅದು ಪೌಡ್ರ್ ಕೋಟಿಂಗ್ ಇದು ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದಾದಮೇಲೆ ಇದು ಓವನ್ನು, ಇಲ್ಲಿ ಅದರಲ್ಲಿ ಹಾಕಿದಾಗ ಹೀಟಿಂಗ್ ಆಗಿ ಆ ಪ್ರೊಸೆಸ್ ಫಿನಿಶ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಇದಾದಮೇಲೆ ರೆಡಿ ಪ್ರಾಡಕ್ಟು ಆ ಕಡೆ ಬೇಕಾದ್ರೆ ತೋರ್ಸೋಣ.
ಹ್ಞೂ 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 ಈಗ ಇದು ಬೆಂಡಿಂಗ್ ಆಗಿರೋದು ಈಗ
ಬೆಂಡಿಂಗ್ ಆಗಿ ಬಾಕ್ಸ್ ಆಗಿರೋದು, ಅಂದ್ರೆ ಫ್ಯಾಬ್ರಿಕೇಷನ್ ಆಗಿರೋದು, ಫ್ಯಾಬ್ರಿಕೇಷನ್ ಆಗಿ ಫಿನಿಶ್ ಆಗಿದೆ ಗ್ರೈಂಡಿಂಗ್ ಇದಕ್ಕೆಲ್ಲ.
ಓಕೆ ಓಕೆ. ಹಾಂ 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 ಓಕೆ.
ನೋಡಿ, ಇದು ಫ್ಯಾಬ್ರಿಕೇಷನ್ ಆಗಿ ಫಿನಿಶ್ ಆಗಿ ಸ್ಯಾಂಡಿಂಗ್ ಎಲ್ಲ ಫಿನಿಶ್ ಆಗಿರೋದು.
ಹ್ಞೂ ಹ್ಞೂ
ಇದಾದಮೇಲೆ ನೆಕ್ಸ್ಟು ಪೌಡರ್ ಪೌಡರ್ ಕೋಟಿಂಗ್ ಹೋಗುತ್ತೆ.
ಓಕೆ, ಇದು ಪೌಡ್ರ್ ಕೋಟಂಗೆ ಓಕೆ ರೆಡಿ ಇದೆ ಈಗ ಮೆಟೀರಿಯಲ್ಸು.
ಹಾಂ, ಪೌಡರ್ ಕೋಟಿಂಗ್ ಹೋಗೋಕ್ಕೆ ರೆಡಿ ಇದೆ.
ಹಾಂ ಹಾಂ ಇದೇನು ಸೈಜ್ ಬಾಕ್ಸ್ ಸರ್?
ಇದು ಫೋರ್ you box ಅಂತೇಳಿ ನಮ್ಮ ಇದರಲ್ಲಿ ಟೆಕ್ನಿಕಲಲ್ಲಿ.
ಓಕೆ. ಹಾಂ ಹಾಂ
ಆಮೇಲೆ ಎಲ್ಲ ಟಾಟಾ ಪ್ರಾಡಕ್ಟ್ ಮೆಟೀರಿಯಲ್ಲೇ ಯೂಸ್ ಮಾಡ್ತಾ ಇರ್ತೀವಿ.
ಓಕೆ.
ಅದು ಸ್ವಲ್ಪ ಇದು ಮಾಡಿ ಅದು ಆ ಥರ ಎಲ್ಲ ಯಾವುದು ಆರ್ಡಿನರಿ ಮೆಟೀರಿಯಲ್ ಯಾವುದು ಯೂಸ್ ಮಾಡಲ್ಲ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಪ್ರಾಡಕ್ಟ್ಸ್ ರೆಡಿ ಮಾಡ್ತೀವಿ.
ಹ್ಞೂ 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 ಓಕೆ. ಇದು ಓವನ್ ಮಿಷಿನು. ಇಲ್ಲಿ ಪೌಡ್ರ್ ಕೋಟಿಂಗ್ ಆಗುತ್ತಾ ಸರ್ ಇದು?
ಹಾಂ, ಇದು ಎಲ್ಲ ಓವನ್ಗೆ ಹೋಗ ಬಾಕ್ಸಲ್ಲಿ ಇದರಲ್ಲಿ ನೇತು ಹಾಕ್ಬಿಟ್ಟು ಇದರಲ್ಲಿ ಓವನಲ್ಲಿ ಹಾಕ್ತೀವಿ.
ಹ್ಞೂ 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 ಓಕೆ.
ಓವನ್ ಹಾಕಿ ಒನ್ ಏಯ್ಟಿ ಡಿಗ್ರಿ ಟೆಂಪ್ರೇಚರಲ್ಲಿ
ಹ್ಞೂ
ಟೆಂಪರ್ ಇದಾದಾಗ ಅದು ಆ ಪೌಡ್ರು ಬಾಕ್ಸಿಗೆ ಇಟ್ಕೊಂಡು ಅದು ಫಿನಿಶ್ ಬರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ. ಇದು ಆಟೋಮೆಟಿಕ್ ಪ್ರೊಸೆಸ್ ಸರ್ ಹೆಂಗಿದು? ಓವನ್ ಒಳಗೆ ಮ್ಯಾನ್ಯುಯಲ್ಲ ಮಾಡೋದಾ?
ಇಲ್ಲ ಇಲ್ಲ, ಆಟೋ ಮ್ಯಾನ್ಯುವಲ್ಲೇ ಎಲ್ಲ. ಹ್ಞೂ, ಎಲ್ಲ ಮ್ಯಾನ್ಯುವಲ್ಲಾಗಿ ಮಾಡೋದು, ಆಟೋಮೆಟಿಕ್ ಏನಿಲ್ಲ, ಎಲ್ಲ ಮ್ಯಾನ್ಯುವಲ್ ಪ್ರಾಸೆಸ್.
ಹಾಂ, ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ. ಯಾಕೆ ಸರ್ ಇದು ಓವರ್ ಹೀಟಿಂಗ್ ಪ್ರೊಸೆಸ್ ಮಾಡೋವಂಥದ್ದು ಯಾಕಿದು?
ಅದೇ ಅದು ಪೌಡ್ರು ಕಚ್ಕರ್ಲಿಕ್ಕೋಸ್ಕರ. ಆ ಪೌಡ್ರು ಸ್ಪ್ರೇ ಮಾಡಿರ್ತಾವಲ್ಲ, ಅದು ಕಚ್ಕರ್ಲಿಕ್ಕೋಸ್ಕರ ಹೀಟಿಂಗ್ ಮಾಡ್ತೀವಿ.
ಹಾಂ ಹಾಂ ಹಾಂ. ಓಕೆ. ಸರಿ ಸರಿ ಸರಿ. ಹ್ಞೂ ಹ್ಞೂ.
ಹ್ಞೂ, ಅದು ಹೀಟಿಂಗ್ ಪಾಯಿಂಟ್ ಇಲ್ಲಿ ತೋರಿಸುತ್ತೆ ಎಷ್ಟು ಟೆಂಪ್ರೇಚರ್ ಆಗಿದೆ ಅಂತೇಳಿ.
ಓಕೆ.
ಇದಾದ ನಂತರ
ಹ್ಞೂ ಹಾಂ, ಇದು Trend Tech?
ಹಾಂ, ಇದೆಲ್ಲ Trend Tech.
ಓಕೆ. ಹಾಂ, ಜಾಗ. ಓಕೆ.
ಹಾಂ, ಇದೆಲ್ಲ ಅಸೆಂಬ್ಲಿ ಏರಿಯಾ.
ಇದು ಯಾವ ಏರಿಯಾ? ಓಕೆ
ಅಸೆಂಬ್ಲಿ ಆಗಿ ಇಲ್ಲಿಂದ dispatch, assembly dispatch area.
okay. ಹಾಂ ಹಾಂ.
ಇದು ನೋಡಿ, ಇದು
ಹ್ಞೂ.
ಇದು ನೋಡಿ ರೆಡಿ ಪ್ರಾಡಕ್ಟ್.
ಓಕೆ.
ಇದಾದಮೇಲೆ ಇದಕ್ಕೆ ಪ್ಯಾಕಿಂಗ್ ಮಾಡಿ ಡಿಸ್ಪ್ಯಾಚ್ ಮಾಡ್ತಾ ಇರ್ತೀವಿ.
ಹಾಂ, ಆಗಲೇ ನೋಡಿದ್ದು ರಾ ಮೆಟೀರಿಯಲ್ಲು ಡಿಸೈನ್ ಆಗಿ ಡ್ರಾಯಿಂಗ್ ಏನಂದರೆ ಪ್ರೋಗ್ರಾಮ್ ರನ್ ಆಗಿ ಅದು
ಹಾಂ ಹಾಂ ಬಾಕ್ಸ್ ಆಗಿತ್ತು. ಅದಾದಮೇಲೆ ಪ್ರಾಡಕ್ಟ್ ಇದು ready, full ready product.
ಬಾಕ್ಸ್ ಆಗಿರೋದು ಈಗ ಏನಂತಂದರೆ ಈ ಥರ ರೆಡಿ ಆಗುತ್ತೆ. okay.
ಬರೀ only packing process only pending ಇದೆ. ಇದು ಇದಾಯ್ತು, ಪ್ಯಾಕಿಂಗ್ ಮಾಡಿಬಿಟ್ಟು ಡಿಸ್ಪ್ಯಾಚ್ ಮಾಡೋದಷ್ಟೇ.
ಹ್ಞೂ ಹ್ಞೂ ಹ್ಞೂ. ಓಕೆ. ಇದೇನು ಸೈಜ್ ಬಾಕ್ಸು ಸರ್?
ಇದು forty six hundred by eight hundred box.
ಹಾಂ, six hundred by eight hundred. Okay. ಏನಕ್ಕೆ ಯೂಸ್ ಮಾಡ್ತಾರೆ ಇದನ್ನು?
ಇದೆಲ್ಲ ಸರ್ವರ್ ಇಡಲಿಕ್ಕೆ ದೊಡ್ಡ ದೊಡ್ಡ ಆಫೀಸಲ್ಲಿ ಯೂಸ್ ಮಾಡ್ತಾರೆ.
ಹಾಂ ಹಾಂ.
ಆಲ್ಮೋಸ್ಟ್ ಸರ್ವರ್ ಸ್ಕೂಲ್ದು ಇದನ್ನು ಸರ್ವರ್ಸ್ ಎಲ್ಲೆಲ್ಲಿದೆ ಅದಕ್ಕೆಲ್ಲ ಯೂಸ್ ಮಾಡ್ತಾರೆ.
Okay okay okay. Complete ಏನಂದರೆ ನೆಟ್ವರ್ಕಿಂಗ್ ಆವಾಗಲೇ ಹೇಳ್ದಂಗೆ ನೀವು.
ಹಾಂ, ನೆಟ್ವರ್ಕಿಂಗ್ ಸೋರ್ಸ್ ಎಲ್ಲ ಫುಲ್.
ಹಾಂ, ಓಕೆ ಓಕೆ ಓಕೆ. ಇದೇನು ಸರ್ ಇದೆಲ್ಲ ಜೋಡಿಸಿದ್ದೀರಾ?
ಅದೆಲ್ಲ ಪೌಡ್ರು, ಅದು ಪ್ಯಾಕಿಂಗ್ ಅಕ್ಸಸ್ ಮೆಟೀರಿಯಲ್ಲು.
ಹಾಂ, ಓಕೆ.
ಇದೆಲ್ಲ ಪೌಡ್ರು, ಅದಕ್ಕೆ ಇದಕ್ಕೆ ಪೌಡ್ರ್ ಕೋಟಿಂಗ್ ಮಾಡಲಿಕ್ಕೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಇದು ಫುಲ್ ರೆಡಿ ಪ್ರಾಡಕ್ಟ್, ಈಗ ಡಿಸ್ಪ್ಯಾಚ್ ಅಲ್ಲಿ.
ಓಕೆ.
ಇದು ನೋಡಿ, ಈ ಥರ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ನಾವು ಡಿಸ್ಪ್ಯಾಚ್ ಮಾಡ್ತಾ ಇರ್ತೀವಿ.
ಹ್ಞೂ. ಓಕೆ. ಫುಲ್ ಪ್ಯಾಕಿಂಗ್ ಡಿಸ್ಪ್ಯಾಚಿಗೆ ರೆಡಿ ಇದೆ ಇದು ಮೆಟೀರಿಯಲು.
ಹ್ಞೂ, ಡಿಸ್ಪ್ಯಾಚ್ ರೆಡಿ ಇದೆ.
ಹ್ಞೂ. ಓಕೆ, ಅದೇನದು?
ಅದೆಲ್ಲ ಈಗ ನೆಕ್ಸ್ಟ್ ಪೌಡ್ರ್ ಕೋಟಿಂಗ್ ಆಗಿ ಬಂದಿದೆ. ನೆಕ್ಸ್ಟ್ ಅಸೆಂಬ್ಲಿ ಮಾಡೋಕ್ಕೆ ಪ್ರಾಡಕ್ಟ್ ರೆಡಿ ಮಾಡಿ ಇಟ್ಟಿದ್ದಾರೆ.
ಹಾಂ ಹಾಂ. Okay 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 okay.
assembly ಮಾಡೋಕ್ಕೆ ಒಂದೊಂದು ಸಪ್ರೇಟ್ Separate pass part ಇದೆ. ಈಗ ಅದಾದಮೇಲೆ ಅದು ಅಸೆಂಬ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅಸೆಂಬ್ಲಿ ಮಾಡೋಕ್ಕೆ ರೆಡಿ ಪ್ರಾಡಕ್ಟು.
ಆ ರೂಮ್ ಟಾಯ್ಲೆಟಾ?
ಹಾಂ, ಟಾಯ್ಲೆಟ್ ಅದು.
ಓಕೆ ಓಕೆ. ಹ್ಞೂ.
ಇದು ಸರ್ ಇದೇನಿದು?
ಯಾವುದು ಕೆಳಗದ?
ಹಾಂ,
ಅದೇ ಅದು ಸ್ಟೋರೇಜ್ ಇದು ನಮ್ಮದು ಡ್ರಿಲ್ಲಿಂಗ್ ಮಿಷಿನ್.
ಅಲ್ಲ ಇದು ಇದು ಡ್ರಿಲ್ಲಿಂಗ್ದು. ಹಾಂ
ಹ್ಞೂ, ಅದು ಹೋಲ್ಗಿಲ್ ಮಾಡಲಿಕ್ಕೆ ಯೂಸ್ ಆಗಲಿಕ್ಕೆ ಮ್ಯಾನ್ಯುಯಲಾಗಿ ಅವರು ಯೂಸ್ ಮಾಡೋದು.
ಹ್ಞೂ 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 ಓಕೆ. ಇದು ಕಂಪ್ಲೀಟ್ ಇದು ಅಸೆಂಬ್ಲಿ ಸೆಕ್ಷನ್ ಇದು.
ಹೌದು ಹೌದು, ಹಂಗೆಲ್ಲ ಇದೆ.
ಹ್ಞೂ ಇದು ಎಂಟ್ರೆನ್ಸು ವೀಕ್ಷಕರೇ, ಇದು ನೀವು ನೋಡ್ತಾ ಇರೋಂಥದ್ದು ಎಂಟ್ರೆನ್ಸ್ ಇದು. ಹಾಂ, ಇದ್ಯಾವ ಏರಿಯಾ ಸರ್?
ಇದು ಪವರ್ ಸ್ಟ್ರಿಪ್ ರೂಮ್ ಅಂತೇಳಿ ನಾವು ಓನ್ ನಮ್ಮದೇ ಒಂದು ಪವರ್ ಸ್ಟ್ರಿಪ್ಸ್ ಎಲ್ಲ ಇದು ಮಾಡ್ತೀವಿ.
ಹ್ಞೂ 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 ಹ್ಞೂ
ಇದು ನೋಡಿ, ಇದೆಲ್ಲ ನೆಟ್ವರ್ಕಿಂಗ್ಗೆ ಸಿಸ್ಟಮ್ಗೆ ಎಲ್ಲ ಯೂಸ್ ಮಾಡ್ಬೋದು.
ಹ್ಞೂ
ಆ ಥರ ಫೈವ್ ಆಮ್ಸು,
ಹ್ಞೂ
ಅದರಲ್ಲಿ ಫಿಫ್ಟೀನ್ ಆಮ್ಸ್ ಇದೆ.
ಹ್ಞೂ
ಹ್ಞೂ
ಓಕೆ.
ಪ್ರೊಸೀಜರ್ ಸೇಮು, ಆಮ್ಸಲ್ಲಿ ಚೇಂಜು.
ಹ್ಞೂ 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 ಹ್ಞೂ
ಹೆವಿ ಬೇಕಾದ್ರೆ ಹೆವಿ ತೊಗೊತಾರೆ. ಆಮೇಲೆ ಇದೆಲ್ಲ ಗ್ಲಾಸು, ಎಲ್ಲ ಟಫನ್ ಗ್ಲಾಸೇ ಯೂಸ್ ಮಾಡೋದೆಲ್ಲ, ಯಾವುದೋ ಆರ್ಡಿನರಿ ಗ್ಲಾಸ್ ಯಾವುದೂ ಯೂಸ್ ಮಾಡೋಲ್ಲ.
ಹ್ಞೂ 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 ಹ್ಞೂ
ಅದ್ರ ಮೇಲೆ ಬೇಕಾದ್ರೆ ಇಲ್ಲಿ ನೋಡಿ, ಇದು ಇದೆ ಟಫಂಡ್ ಅಂತ ಎಲ್ಲ ಈ ಸೀಲ್ ಇರುತ್ತೆ.
ಹ್ಞೂ
ಆ ಥರ ಎಲ್ಲದರಲ್ಲಿ ಇರುತ್ತೆ ಆಲ್ಮೋಸ್ಟು.
ಹ್ಞೂ ಹ್ಞೂ ಹ್ಞೂ
ಅದೇ ಥರ ಗ್ಲಾಸೆಲ್ಲ ಯೂಸ್ ಮಾಡ್ತಾಯಿರ್ತೀವಿ.
ಹ್ಞೂ
ಇದೆಲ್ಲ ನಮ್ಮ ಓನ್ ಪ್ರಾಡಕ್ಟ್ಸ್, ಇದು ಇಲ್ಲೇ ಎಲ್ಲ ಮ್ಯಾನುಫ್ಯಾಕ್ಚರ್ ಆಗೋದು.
ಓಕೆ.
ಹ್ಞೂ
ಇದು ಕಂಪ್ನಿ ಎಂಟ್ರೆನ್ಸ್.
ಹ್ಞೂ
ಓಕೆ.
ಅದು ಅದು ಇದು ನಮ್ಮ ವಾಲ್ ಮೌಂಟಿಂಗ್ ಸೆಕ್ಷನ್ ಇದು.
ಹಾಂ, ಇದು ಮೇಲೆಗಡೆ ಪೋರ್ಷನ್ ಅಲ್ಲ? ಓಕೆ.
ಇದರಲ್ಲಿ ನೋಡಿ ಈ ಥರ ಎಲ್ಲ ಬರುತ್ತೆ.
ಹ್ಞೂ
ಇದು ಇದು ರೆಡಿ ಪ್ರಾಡಕ್ಟು.
ಓಕೆ.
ಇದು ಪ್ಯಾಕ್ ಮಾಡಿಬಿಟ್ಟು ಡಿಸ್ಪ್ಯಾಚ್ ಮಾಡೋಕ್ಕೆ ರೆಡಿ ಇದೆ.
ಹ್ಞೂ ಹ್ಞೂ
ಇದು ಟ್ವೆಲ್ವ್ ಹೈಟ್ ಇದೆ ಅದು ರ್ಯಾಕು, ವಾಲ್ ಮೌಂಟಿಂಗ್.
ಹ್ಞೂ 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 ಓಕೆ.
ಹ್ಞೂ ಇದು ಅಸೆಂಬ್ಲಿ ಇದಾಗಬೇಕು ಬೆಂಗಲೆಲ್ಲ ಅವೆಲ್ಲ ನೋಡಿ ವಾಲ್ ಮೌಂಟಿಂಗ್ ಪ್ರೊಸೆಸ್ಸು.
ಹ್ಞೂ
ಅದೇ ಅದು ಆ ಕಡೆ ನೋಡಿ, ಅದೆಲ್ಲ ಪ್ಯಾಕಿಂಗಾಗಿ ರೆಡಿ ಇದೆ. ಎಲ್ಲ ಸೈಜಸ್ ಇದೆ, twelve U, six U, four U, three U ಎಲ್ಲ ಇದೆ.
ಹ್ಞೂ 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 ಹ್ಞೂ
ಅದೆಲ್ಲ ರೆಡಿ ಪ್ರಾಡಕ್ಟ್ ಇದು ರೆಡಿ ಆಗಿರೋದು.
ಓಕೆ.
ಇವೆಲ್ಲ ನಾವೇ ಓನ್ ಯೂಸ್ ಮಾಡ್ತಾ ಇರೋದು ಇದಕ್ಕೆ ಸ್ಟೋರೇಜ್ಗೆ.
ಹ್ಞೂ ಹ್ಞೂ
ಆಲ್ಮೋಸ್ಟು
ಹ್ಞೂ ಹೇಳಿ ಸರ್.
ನಾವು ಆ್ಯಕ್ಚುಲಿ ಟೂ ತೌಸಂಡ್ ಫೋರ್ಟೀನಲ್ಲೇ ಕಂಪ್ನಿ ಸ್ಟಾರ್ಟ್ ಮಾಡಿದ್ದು.
ಹಾಂ.
ಆದರೆ ಒನ್ ಆ್ಯಂಡ್ ಹಾಫ್ ಇಯರ್ ಬೇರೆ ಹೆಸರಲ್ಲಿತ್ತು.
ಹಾಂ ಹಾಂ
ಇದು Trend Tech industries ಅಂತ ಬಂದಿದ್ದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ.
ಓಕೆ.
ಅವಳಿಂದನೂ ಈ ಆ್ಯಕ್ಟಿವಿಟೀಸ್ ಎಲ್ಲ ನಡೀತಾನೇ ಇದೆ.
ಹ್ಞೂ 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 ಹ್ಞೂ
ಒಳ್ಳೆ ರೆಸ್ಪಾನ್ಸ್ ಇದೆ. Trend Tech industry ಒಂದು ಬ್ರ್ಯಾಂಡೇ ಇದೆ, ಅದರಿಂದ ಒಳ್ಳೆ ಹೆಸರು ಇದೆ Trend Tech ಇಂಡಸ್ಟ್ರೀಸ್ಗೆ.
ಓಕೆ. ಹ್ಞೂ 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 Okay okay.
ಹ್ಞೂ ಅವಳಿಂದ ಇವತ್ತವರೆಗೂ ಒಳ್ಳೆ ಗ್ರೋತ್ ಇದೆ.
ಹ್ಞೂ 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 ಓಕೆ.
ಹ್ಞೂ
ಇದೆಲ್ಲ ಇದು ಪ್ಯಾಕಿಂಗ್ ಮೆಟೀರಿಯಲ್ಸು.
ಹಾಂ, ಎಲ್ಲ ಇದು ಪ್ಯಾಕಿಂಗ್ ಮೆಟೀರಿಯಲು, wall mounts, packing material ಎಲ್ಲ ಕಾಟನ್ ಬಾಕ್ಸ್ ಥರ ಇದೆಲ್ಲ ಇದಾಗುತ್ತೆ.
ಹಾಂ. ಹ್ಞೂ ಓಕೆ.
ಹ್ಞೂ
ವೀಕ್ಷಕರೇ, ಇವರು ಹುಟ್ಟಿದ್ದು ದಾವಣಗೆರೆ ಅಲ್ಲ ಸರ್?
ಹ್ಞೂ ಹ್ಞೂ.
ಹ್ಞೂ ದಾವಣಗೆರೆಯಲ್ಲಿ ಹುಟ್ಟಿ ಬೆಂಗಳೂರಲ್ಲಿ ಇದ್ದಾರೆ ಈಗ. ಒಂದು ಬ್ರ್ಯಾಂಡ್ ಹೇಗೆ ಆಯಿತು, ಈ Trend Tech ಅನ್ನುವಂಥದ್ದು ಒಂದು ಬ್ರ್ಯಾಂಡ್ ಹೇಗೆ ಏನಂತಂದರೆ ಆಯಿತು ಅನ್ನುವಂಥದ್ದೇ ಈಗ ಏನಂತಂದರೆ ಸಂದರ್ಶನದಲ್ಲಿ ಬರುತ್ತೆ ಮುಂದಿನ ಭಾಗದಲ್ಲಿ, ನೋಡ್ತಾ ಇರಿ. ಧನ್ಯವಾದಗಳು.